ಭಗವದ್ಗೀತೆ ಅಧ್ಯಾಯ ಐದು, ಕರ್ಮಸಂನ್ಯಾಸಯೋಗ, ಶ್ಲೋಕ ಇಪ್ಪತ್ತೆರಡು. ಯೇ ಹಿ ಸಂಸ್ಪರ್ಶಜಾ ಭೋಗ ದುಃಖಯೋನಯ ಏವತೆ ಆದ್ಯಂತವಂತಃ ಕೌಂತೇಯ ನ ತೇಷು ರಮತೆ ಬುಧಃ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಯೇ ಯಾವ, ಸಂಸ್ಪರ್ಶಜ ಇಂದ್ರಿಯ ಹಾಗೂ ವಿಷಯಗಳ ಸಂಯೋಗದಿಂದ ಉತ್ಪನ್ನವಾಗುವ, ಭೋಗಾಹ ಸಮಸ್ತ ಭೋಗಗಳಿವೆಯೋ, ತೇ ಅವು, ಹಿ ನಿಸ್ಸಂದೇಹವಾಗಿ, ದುಃಖ ಯೋನಯ ಏವ ದುಃಖಕ್ಕೆ ಕಾರಣವಾಗಿವೆಯೇ ವಾಗಿಯೇ ಇವೆ, ಆದ್ಯಂತವಂತಹ ಅನಿತ್ಯಗಳಾಗಿವೆ. ಕೌಂತೇಯ ಹೇ ಅರ್ಜುನನೇ, ಬುದ್ಧ ಬುದ್ಧಿವಂತರಾದ ವಿವೇಕಿ ಪುರುಷರು, ತೇಷು ಅವುಗಳಲ್ಲಿ, ನ ರಮತೆ ರಮಿಸುವುದಿಲ್ಲ. ಈ ಶ್ಲೋಕದ ಅರ್ಥ ಹೀಗಿದೆ. ಯಾವ ಇಂದ್ರಿಯ ಹಾಗೂ ವಿಷಯಗಳ ಸಂಯೋಗದಿಂದ ಉತ್ಪನ್ನವಾಗುವ ಸಮಸ್ತ ಭೋಗಗಳಿವೆಯೋ ಅವು ನಿಸ್ಸಂದೇಹವಾಗಿ ದುಃಖಕ್ಕೆ ಕಾರಣವಾಗಿಯೇ ಇವೆ, ಅನಿತ್ಯಗಳಾಗಿವೆ. ಹೇ ಅರ್ಜುನನೇ, ಬುದ್ಧಿವಂತರಾದ ವಿವೇಕ ಪುರುಷರು ವಿವೇಕಿ ಪುರುಷರು ಅವುಗಳಲ್ಲಿ ರಮಿಸುವುದಿಲ್ಲ. ಈ ಶ್ಲೋಕದ ವಿವರಣೆ ಹೀಗಿದೆ. ಸಾಧಕರಾಗಿ ನಾವು ನಮ್ಮ ಸ್ವಭಾವವೇ ಆದ ಆತ್ಮನ ಅನಂತ ಪರಮಾನಂದವನ್ನು ಅನುಭವಿಸಲು ಬಾಹ್ಯ ವಿಷಯಗಳಲ್ಲಿ ಆಸಕ್ತರಾಗಿರಬೇಕಾಗುತ್ತದೆ. ಸಾಧಾರಣ ಬುದ್ಧಿವಂತನೂ ಸಹ ಬಾಹ್ಯ ಪ್ರಪಂಚದಲ್ಲಿ ತನ್ನ ಆನಂದವನ್ನು ಅರಸುವುದು ಲಾಭದಾಯಕವೇನಲ್ಲ ಎಂಬುದನ್ನು ಕಂಡುಕೊಳ್ಳುತ್ತಾನೆ. ಆರಂಭದಲ್ಲಿ ಸ್ವಲ್ಪ ಆನಂದವನ್ನು ಕೊಡುವ ವಸ್ತುವೇ ಕಾಲಕ್ರಮೇಣ ದುಃಖದ ಹೊಂಡವಾಗುತ್ತದೆ. ಮೊದಲನೆಯ ಲಾಡುವನ್ನು ತಿಂದಾಗ ಸಿಕ್ಕಿದ ಆನಂದಕ್ಕೂ ಇಪ್ಪತ್ತನೆಯ ಇಪ್ಪತ್ತೈದನೆಯ ಲಾಡುವನ್ನು ತಿಂದಾಗ ಆಗುವ ಆನಂದಕ್ಕೂ ಬಹಳ ವ್ಯತ್ಯಾಸವಿದೆ. ವಿಷಯ ಸುಖಗಳು ಹೀಗೆ ಆರಂಭದಿಂದಲೂ ನೋವಿನತ್ತಲೇ ನಮ್ಮನ್ನು ಸೆಳೆಯುತ್ತವೆ. ವಿಷಯ ವಸ್ತುಗಳೆಂದರೆ ವಿಷಪೂರಿತ ಗುಳಿಗೆಗಳೇ ಸರಿ. ಆದುದರಿಂದ ವಿವೇಕಿಯಾದವನು ಅವುಗಳಲ್ಲಿ ರಮಿಸುವುದಿಲ್ಲ. ಹೇಗೆ ಇಂದ್ರಿಯ ವಿಷಯಗಳು ಮತ್ತು ಅವುಗಳ ಆನಂದವು ಸ್ವಭಾವತಃ ಮಿತಿಯುಳ್ಳದ್ದಾಗಿದ್ದು ವಿವೇಕಿಯನ್ನು ಆಕರ್ಷಿಸುವುದಿಲ್ಲ ಎಂಬ ಭಾವವನ್ನು ಕೃಷ್ಣನು ಅರ್ಜುನನಿಗೆ ಸುಂದರವಾಗಿ ಹೇಳುತ್ತಿದ್ದಾನೆ. ಮಾನವನು ವಿವೇಕಿಯಾಗಿದ್ದರೆ ಅವನಿಗೆ ಪೂರ್ಣ ತೃಪ್ತಿ ಬೇಕು. ಮಿತವುಳ್ಳ ವಿಷಯಗಳಾದರೂ ಹೆಚ್ಚಿನ ತೃಪ್ತಿಯನ್ನು ಆನಂದವನ್ನು ಕೊಡುವ ಭರವಸೆ ಕೊಡುತ್ತಾ ನಮ್ಮನ್ನು ಇಂದ್ರಿಯ ಭೋಗದತ್ತ ಎಳೆಯುತ್ತಾ ಎದುಸಿರು ಬಿಡುವಂತೆ ಮಾಡಿ ಸಂಪೂರ್ಣ ತೃಪ್ತಿಗೋಸ್ಕರ ಹಳ್ಳದಿಂದ ಹಳ್ಳಕ್ಕೆ, ಕೊಳಚೆಯಿಂದ ಕೊಳಚೆಗೆ ಅಟ್ಟುತ್ತವೆ. ಹಿಂದಿನ ಶ್ಲೋಕದಲ್ಲಿ ವಿವರಿಸಿದಂತೆ ಪರಿಶುದ್ಧವಾದ ಆನಂದವನ್ನು ಆತ್ಮಾನುಭವದಲ್ಲಿ ಮಾತ್ರ ಗಳಿಸಬಹುದು. ಈ ಆನಂದವನ್ನು ಗಳಿಸುವಲ್ಲಿ ನಮ್ಮನ್ನು ಮೋಸಗೊಳಿಸುವ ಒಬ್ಬ ಶತ್ರುವಿದ್ದಾನೆ. ಈ ಶತ್ರುವನ್ನು ಓಡಿಸಲು ಬಹಳಷ್ಟು ಪ್ರಯತ್ನ ಮಾಡಬೇಕೆಂದು ಭಗವಂತನು ಹೇಳುತ್ತಾನೆ.